ಸಾಕ್ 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 ಬಿಡ್ರಿ ನಿಮ್ಗೆ. ಆರಾಮ ಮಮ್ಮ ಅವ್ರ? ಇದು ಹೆಂಗ ಮಮ್ಮ ಲೈಟ್ ಇದು ಇಟ್ಟ ಆಟ ನೀನ್ ಮಾಡಕ್ ಬರಲ್ಲ ಅಂದಿ. ಏ ಎಲ್ಲಿ ಎಲ್ಲಿ ಹಾ ನಮಸ್ಕಾರ ಅಣ್ಣ, ಆರಾಮ? ಊಟ ಗೈಚ್ ಆಗಿತ್ತಿಲ್ಲ? ಆರಾಮ್ ರೀ ಅಕ್ಕಾರ? ಆರಾಮಿರ್ರಿ. ಒಯ್ಲಿಗೊಡ್ರಿ ಆರಾಮ? ಏ ಒಳ್ಳೆ ಬರಿಗೆಟ್ಟು ಹೇಳಿ ಮಾಮ ನೀನು. ಹಾಂ, ಮಳೆ ಮಳೆ ಆಗಿತ್ತು ಮಾಮ ಅವ್ರ? ಹಾಂ, ನಾವು ಅರ್ಧೊಟ್ಟು ಮಳೆಯಾಗ ತೋಸ್ಕೊಂತ ಚಡ್ಡಿ ತೋಸ್ಕೊಂತ ನೆಗಡಿಯಾಗಿ ತಲೆ ಹಿಡ್ದೈತಿ, ಕಣ್ಣು ಕಾಣುವಲ್ಲ ಮಮ್ಮ. ಅಂದಾಗ ಲೈಟ್ ಒಂದು ಭಾಳ ಕುಕ್ಕತೈತಿ ಮಾಮಂದ. ಹಾಂ, ಮೊಬೈಲ್ ಹಿಡ್ದೆ ಮಾಮ ನೀನು ಮುಂದೆ ಒಟ್ಟ ಇರುತ್ತೆ ಮತ್ತು ನೀನು ನೀ ಒಟ್ಟ ಡ್ಯಾನ್ಸರ್ ಬೇಕು ನಿನಗೆ. ಫುಲ್ ಜೂಮ್ ಹಾಕಿ ವಿಡಿಯೋ ಮಾಡಿ ಇರ್ಲಿ. ಡ್ಯಾನ್ಸರ್ ಬಂದೇಳಿ ಈಗ. ಅವೇನು ಸಾಹಿತ್ಯ ಹಾಡಿದೆ ಎಲ್ಲಿ ಹೋದ? ಏಯ್ ಕಿಸುಬಾಯ್ನ್ಯಾ, ಹಾಂ ಏನೋ ಹಾಡ ಹಾಡಿದೆ, ಇದಾಗ ಬೇರೆ ಹಾಡಿದೆ ಕೇಳಿ ಒಳಗೆ. ಯಾವ ಹಳ್ಯಾಗ ಹೊಡ್ರಿ ಇವ್ರು, ಇವು ಮೈಲಾರಿ ವಾಟಿಕಾ ಈ ನಮೂನಿ ಶಾಂಪೂ ತಂದಾರ ಒಳಗ ಇಲ್ಲಿ. ಏ ಆ್ಯಕ್ಚುಲಿ ಹಿಂಗೆ ಬರಿಗಡಲ್ಲೇ ಜಲ್ದಿ ಮದುವೆ ಮಾಡಿದ ಅವಂದ. ಈಗ ಅವ್ನು ವಾಟಿಕಾ ಶಾಂಪೂದ ಅವ್ನು ಮಗಳು ಕೊಡಾಕ ನಿಂತಾನೆ ಇವಂಗ. ಹಾಂ, ಇದ್ದದ್ದು ಹೇಳಂಗಪ್ಪ. ಇದು ಆರ್ಕೆಸ್ಟ್ರಾ ರೊಕ್ಕ ಬೇರೆ, ಆ ವಾಟಿಕಾ ಶಾಂಪೂದಾಗ ಡೀಲರ್ ಅದ ನಾವು. ಇಲ್ಲೇನು ಹಾಕಿರ್ತಾರ ಕೊಳ್ಳಾಗ, ಊರಾಗ ಪಟ್ಟಿ ಅಂಗಡಿ ಇಟ್ಟಾನ, ಹಾಫ್ ರೇಟ್ಲೆ ಚಾಲೂ ಮಾಡ್ಯಾನ ನಾವು. ನಾವ್ ಏನ್ ಜಿಗಿದಾಡ್ರ ಆಗತ್ತಿಲ್ಲ ವಾಟಿಕ ಪಾಟಿಕ ಅಂತ ಹೇಳಿ ದುಮ್ಡಿ ಹಿಡಿಸ್ಯಾರ ನಮ್ಮ ಹುಲಿಗಳ. ಸೊ ನಮ್ಮ ಊರ ಇಲ್ಲಿಂತ್ರ ಒಂದು 150 ಕಿಲೋಮೀಟ್ರ, ನಮ್ಮ ಹಳೆ ಮೈಲಾರಿಂದ ಊರು ಎಲ್ಲೋ. ಸೊ ನಿಮ್ಮ ಊರಿಗೆ ಇಲ್ಲಿ ನಮಗೆ ಕರ್ಸ್ಬೇಕಾರೆ ಒಂದೇ ಏನು ರೀಸನ್ಪ ಅಂದ್ರೆ ಒಂದು ಬಾಂಧವ್ಯ ಪ್ರೀತಿ, ಒಂದು ಅಭಿಮಾನ ಮೊಮ್ಮಗೋರ್ಯ. ಸೊ ಅಥಣಿ ಮಠ ಬಂದನು, ಅಥಣಿ ದಾಟಿ ಇಲ್ಲಿ ನಮ್ಮ ಬಸವರಾಜ್ ಸನ್ನಿಧಿ ಗೊತ್ತಿರಬೇಕು, ನಮ್ಮ ಆತ್ಮೀಯ ಸ್ನೇಹಿತ. ಅವನ ಬರ್ಡೇಗೆ ಲಾಸ್ಟ್ ಟೈಮ್ ಬಂದೀನಿ. ಈ ಕಡೆ ಮುಂದೆ ಬಂದಿರ್ಕಿಲ್ಲ ಮೊಮ್ಮಗೋರ್ಯ. ಸೊ ಭಾಳ ಖುಷಿ ಆತು ಇಟ್ಟು ಮಳ್ಯಾಗ ಈ ನಮೂನಿ ಮೈಂದ ಕೂಡ್ಯಾರ ಅಂದ್ರೆ ಭಾಳ ಖುಷಿ ಆತು. ಮತ್ತು ಖುಷಿ ಇನ್ನ ಯಾವಾಗ ಆಕೈತಿಪ್ಪ ಅಂದ್ರೆ ನಮಗೆ ಕಾರ್ಯಕ್ರಮ ಮುಗಿಯೋ ಮಠ ಹಿಂಗೆ ಇರ್ಬೇಕು ಮೊಮ್ಮಗೋರ್ಯ ನೀವು. ಹಾಂ ಇರ್ತಿಲ್ಲ. ಅವ್ವ ನನ್ನ ಸೂರ ಡ್ಯಾನ್ಸರ್ ಬಂದ್ ಹಾಳು ಗಿಡ್ಡಿ ಬರ್ತಾಳ. ಹೈಸ್ಕೂಲ್ ಬಿಟ್ಟು ನೀ ಎಲ್ಲರ ಹಾದಿ ಹೈಸ್ಕೂಲ್ ಬಿಟ್ಟು ಟೀಚರ್ ಚಡ್ಡಿನ ಕೈತಾಳವ ನಿಂದ. ಸಾಯ್ಲೆ ಹೊಕ್ಕಿಲ್ಲ ಎಟ್ನಂತೆ ಅಪ್ಪ ಸಾಯ್ಲೆ ಎಟ್ನಂತೆ ಹೇಳಿ ನಾಚಿ ನಿನಗೇನು ಮಗಳು ಕೊಡತ್ತೇನೆ ನಾನು. ಒಂಬತ್ತನಂತೆ, ಹಾ ಏಳ ಮೂರನಂತೆ ಎಟ್ನಂತೆ ಏಳಂತೆ ಇರ್ಲ. ಇನ್ನೊಂದು 2-3 ವರ್ಷ ಕಾಲೇಜ್ಗೆ ಹೋಗಿ ಅವಾಗ ಗೊತ್ತಾಕತ್ತೆ ನಿನಗೂ. ಇಲ್ಲಿ ಯಾಕಂದ್ರೆ ಎಲ್ಲ ನಮ್ಮ ಹುಲಿಗಳ ವಿಡಿಯೋ ನೋಡ್ತಾವ, ನಾನು ಮ್ಯಾಸೇಜ್ ಮಾಡಿರ್ತಾವ. ಲವ್ ಆಗಿವ ಮಾಡ್ತಿರ್ಬೇಕಲ್ಲ. 15 ಕೇಳತ್ತೀವೋ ಸುಳ್ಳು ಮಗನ ಅಂದ್ರಿ. ಇಲ್ಲಲ್ಲ ಇಲ್ಲ, ನಮ್ಮ ಹುಲಿಗಳ ಅಂತೇಳಿ ಕೇಳತ್ತ ಲವ್ ಅದು ಮಾಡ್ತಿರ್ಬೇಕಲ್ಲ. ಹಾಂ ಹಾಂ ಮಾಡ್ರಿ, ಲವ್ ಮಾಡಬೇಡತ್ತ ನಾ ನಿಮ್ಗೇನು ಹೇಳತ್ತಿಲ್ಲ ಮೊಮ್ಮಗೋರ್ಯ. ಇವು ನಾವು ಊರಿಗೆ ಬಂದು ಏನು ಕಿಸಾಮತಿ ಮಾಡತ್ತಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮಾಡ್ರಿ ಲವ್ ಗಿವ್ ಮಾಡ್ರಿ, ಒಂದು ಲಿಮಿಟ್ ಇರಲಿ ಮೊಮ್ಮಗೋರ್ಯ. ಯಾಕಪ್ಪ ಅಂದ್ರ ಹೆಂಗೈತಿ ಕಾಲು ಬ್ಯಾರೆ ಐತಿ ಈಗ. ಆ ಕೊಡ್ಲಿ ಕುರ್ಪಿ ಬಂದ್ರು ಇದ ಹುಡುಗ ಬೇಕು ನನಗತ್ತ ಜೀವ ತೆಗೆದ್ರು ನಿಲ್ತು ನಾನು ಹುಡುಗಿಯರ ಮೊದಲು ಇದ್ರ. ಈಗ ಹಂಗಿಲ್ಲ, ಹುಡುಗಿ ಅಪ್ಪ ಒಂದು ಪಟ್ಟಾಲೆ ಬಡ್ದ ಎಲ್ಲ ನಿಮ್ಮೆಲ್ಲ ಹಾಕಿ ನಮ್ಮನ್ನ ಕಾಲ್ ಮೇಲೆ ಬೇಡಿಸಿ ಹೋಗ್ಬಿಡ್ತಾರ. ಈಗೆಲ್ಲ ಬೇರೆ ಬೇರೆ ಲವ್ ನಡ್ದಾವ. ಮೊದಲ ತಲೆಯಾಗಿರ್ಲಿ ಮಾಮಗೋರ್ಯ, ಏನಿರ್ಲಿ ಅವ್ವ ಅಪ್ಪ ಅಕ್ಕ ತಂಗಿ ಮನಿ ಮರ್ಯಾದೆ ನಮ್ಮೂರು ಮರ್ಯಾದೆ ಇದು ತಲೆಯಾಗಿರ್ಲಿ. ಆಮೇಲೆ ಲವ್ ಆಗಿವ ಆಕೆ ಸಿಕ್ಕರೆ ಸಿಗ್ತಾಳಕ ಮತ್ತೊಬ್ಬಾಕಿ. ಇದನ್ ತಲೆಯಾಗಿರ್ಲಿ. ಮತ್ತೆ ಎಲ್ಲಾರ ಏನಾರ ಹಾಡ ಹಾಡ್ಕೋ ತಲೆ ಕೆಟ್ಟ ಕಾಂದ ಬಜ್ಜಿ ತಿಂದು ಗಟ್ರದಾಗ ಬೀಳೋದಾಕತಿ. ಯಾಕಂದ್ರೆ ಇಂಥ ಜಾತ್ರೆ ಮದ್ವಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಹುರುಪ್ ಹೆಂಗಪ್ಪ ಅಂದ್ರ, ಜಾತ್ರೆಯಾಗ ನೋಡ್ರಿ ನೀವು ಹುಡುಗರು, ನಮ್ಮ ಹುಡುಗರು ಮನ್ಯಾಗ 10 ರೂಪಾಯಿ ಕೊಡಂಗಿಲ್ಲ ಹಾಲಿನ ಪ್ಯಾಕೆಟ್. ಹುಡುಗಿ ಹೇಳ್ತಾರ ಒಂದ್ ನಕಲೇಸ್ ತಂದನ ಹಾಕೋಬೇಕಾ ನೀ? ಹಾ ಹೌದಪ್ಪ, ನಿನ್ನ ನಕಲೇಸ್ ಹಾಕೊಂಡ ಇರ್ತಾಳ ಈ ಜಾತ್ರೆಯಾಗ. ಮುಂದಿನ ವರ್ಷ ಜಾತ್ರೆಯಾಗ ಮತ್ತೊಬ್ಬನ ಮದ್ವಿ ಮಾಡ್ಕೊಂಡ್ ಹೋಗಿರ್ತಾಳ. ಈ ವರ್ಷ ಜಾತ್ರೆಯಾಗ ನೀ ಕಾಂದ ಬಜ್ಜಿ ಹಿಡ್ಕೊಂಡ್ ಮರತಿ ಓ ಜ್ಞಾನ ಗೆಳತಿ, ಹಂಗ ಆಗ್ಬಾರ್ದು ಬಾಳೆ. ಹಾ ಹ್ಮ್ ಹೌದು ಇಲ್ಲಿ. ಸೊ ಹಿಂಗ ಈಗ ಜಾನಪದ ಯಾವ್ಯಾವ ಕೇಳ್ರಿ. ಹಾ ಏಯ್ ನೀವೇನ್ ಮಾಡ್ರಿ ಇಬ್ರು ಬಂದ ಏಯ್. ಹಾ ನಿನಗೇನ ಬಂಗ ನಿನಗೇನ್ ಹತ್ತೈತ? ಶೆಡ್ಡಿಗೆ ಬಾ ಅಡ್ಡ ಶೆಡ್ಡಿಗೆ ಕರಿತಾನವ. ಬ್ಯಾಡಗಪ್ಪ ಮಮ್ಮ, ಶೆಡ್ ಪಡ್ಡೆ ಹುಷಾರ್ ಮಾಡಬೇಡ, ಆರಾಮ್ ನಡ್ದೈತ್ ಜೀವನ, ಹೆಂಡ್ತಿ ಮಕ್ಕಳ ಅಂತೇಳಿ. ಹಾ ಯಪ್ಪ ಶೆಡ್ಡಿಗೆ ಹೊಡ್ ಚಡ್ಡಿ ತೆಗೆದ್ರು ಏನ ಬ್ಯಾರೆ ಆಕೈತಿ ಯಾವಾರ. ಬ್ಯಾಡ ಹಿಂಗ. ಯಾಕಂದ್ರ ಹಬ್ರೇಡ್ ಕಾಲ ಐತಿ ಮಮ್ಮಗೋರ್ಯ. ಯಾಕಪ್ಪ ಅಂದ್ರ ಮೊದಲ್ ಇತ್ತ ಅಕ್ಕಗೋರ್ಯ ಹೆಂಗೈತಿ ಆಯಿ ಆರಾಮ ಹೌದಾ ಅಯ್ಯ, ಹಂಗ ಚದ್ದರ್ ಗಿದ್ದರ್ ಹಾಕೊಂಡ್ ಗೈಚ್ಕೊಂಡ್ರ ಯಾರು ಹೋದ್ರು ನೀವು ಹೋಗ್ಬೇಡ, ನಾ ಇರ್ತೀನಿ ಇಲ್ಲೇ. ಬೆಳಿಗ್ಗೆ ನಾಷ್ಟಾ ಮಾಡ್ಕೊಂಡ ಹೊಕ್ಕನಿ ಇಲ್ಲಿಂದ. ಹೆಂಗೈತೆ ಅಯ್ಯ ಅಂದ್ರ ಈಗ ಕಾಲ ಹಬರೇಡ್ ಐತೆ ಅಯ್ಯ, ಯಾವಾಗ ಸ್ವಿಚ್ ಆಫ್ ಹಾಕೋ ಗೊತ್ತಿಲ್ಲ. ಹಿಂಗ ಕೆಮ್ಕೋತ್ ಕೆಮ್ಕೋತ್ ಸಾತಾರ ಮಂದಿ. ಮೈನಿ ನಮ್ಮ ದೋಸ್ತ ಒಬ್ಬ 36 ವಯಸ್ಸು ಸತ್ತ. ನಾ ಬೆಂಗಳೂರಾಗಿದ್ನಿ, ಹಿಂಗೆ ಸತ್ತ ನಾ ಅಲ್ಲಿ ಸುದ್ದಿ ಬರ್ತೀನಿ, ಅಲ್ಲಿಂತ್ರ ಓಡಿ ಬರಕ್ಕಾಗೋಲ್ಲ. ಅವ್ರ ಅವಾಗ ಫೋನ್ ಹಚ್ಚಿ ಚಿಗವ್ ಏನಾಗಿತ್ತು, ಪಿತ್ತಾಗಿ ಸತ್ ಸುಳಿ ಮಗಾತ, ಪಿತ್ತಾಗಿ ಸಾಯತಾರ ಮಂದಿ. ಹಿಂಗಾಗಿ ಗುಟ್ಕ ತಿನ್ನಾಕ ಅಂಜಿಗೆ ಬರತ್ ನಮಗ. ಹಿಂಗಾಗಿ ಮಮ್ಮ ಹಬರೇಡ್ ಕಾಲ್ ಐತಿ, ಚೈನಾ ಮೊಬೈಲ್ ಕಿತ್ತ ಅದ್ಭುತ ಜೀವನ ಆಗೈತಿ. ಅದಕ್ಕಾಗಿ ಹೇಳತ್ತನ ಶಡ್ಡ ಪಡ್ಡ ಬಿಡ್ರಿ, ಕೆಲಸ ಬಗ್ಸಿ ಏನಾರ ಮುಂದಿನ ಫ್ಯೂಚರ್ ನೋಡ್ಕೊರ್ ನಮ್ಮ ಅಮ್ಮ ಹೋರ್ರ. ಹಂಗ ಅಂತಾನವ ಅವ, ಹಂಗ ಹೇಳ ಅವ ಬರೀ ಶೆಡ್ ಅನ್ನವ, ಅವೇನ್ ಶೆಡ್ ಹೋಗುದಿಲ್ಲ ಅವ. ಅವ ಕಾರ್ಯಕ್ರಮ ಮಾಡಿ ಶಿಸ್ತು ರೊಕ್ಕ ತಂದು ಮನಿ ತುಂಬಾತಾನ, ನಮಗೆಲ್ಲ ಶೆಡ್ ಹೋಗಂತ ನಾವು. ಲುಚ್ಚ ಅದ ನಾವು ಲುಚ್ಚ. ಸೊ ಹಂಗ ಕಾಮಿಡಿ ಮಾಡ್ತಿರ್ತೇವ, ಮತ್ತು ನೀವು ಏನಾರ ಅಂದಿರ ನನ್ನ ಹಳೆ ಅವ. ಸೊ ಹಿಂಗೆ ಇರ್ತೈತಿ ಹಬರೇಡ್ ಕಾಲು. ಯಾಕೆ ಹೇಳ್ತಾನಂದ್ರ 90-100 ವಯಸ್ಸಿನ ಮಂದಿ ಮೊದಲು ಕಾಂತಿರಿ ಮಮ್ಮಗೋರಿ, ಅವ್ರ ಅಪರೂಪಕ್ಕೂ ಕಾಣುವಾರ ನಮಗ. 40ಕಂದ್ರೆ ಸಿಲಿಂಡ್ರ್ ಎಳ್ವಾತ್ ನಮಗ, ಹಿಂಗೆ ಎಳ್ಕೊಂಡು ಹೋಗೋದಾಗೈತಿ. 45ಕಂದ್ರೆ ಕೆಮ್ಮ ನೆಗಡಿ ಏನ್ ಕೇನಾರ ಆಗಿ ಶುಗರ್ ಗೀಗರ್ ಆಗಿ 50ಕಂದ್ರೆ ಸ್ಟೇಟಸ್ ಹಾಕೋದಾಗೈತಿ. ನಮ್ಮ ಊರ ಹಿಂಗಾಗೈತಿ ಮಮ್ಮಗೋರ್ರ. ಪೂರಾ ಹಾಡ ಹಾಡಿ ಕಳ್ಸಾನ ಮಮ್ಮ ನನ್ನ ಮೇಲೆ ಬ್ಯಾಡ ಮಮ್ಮ. ಸೊ ಹಿಂಗೆಲ್ಲ ಲೆಕ್ಕ ನಡ್ದಾವು. ನಕ್ಕೋತ ನಕ್ಸೋತ ಆದಷ್ಟು ನಾ ದೊಡ್ಡವ ನೀ ದೊಡ್ಡವ ಅನ್ನಕ್ಕಿಂತ ಎಷ್ಟು ಮನುಷ್ಯ ಸಣ್ಣವಾಗಿರ್ತಾನ ಅಷ್ಟು ಅವ್ನು ದೊಡ್ಡವ ಆಗ್ತಾನ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಪ್ರೀತಿಯಿಂದ ಖುಷಿಯಿಂದ. ಏನ್ ಈಗ ನೋಡಿ ನೀವು ಕಾರ್ಯಕ್ರಮಕ್ಕೆ ಹೋದಾಗ ಒಂದೊಂದು ಕಡೆ ಏನಾಕೈತಿ, ಡ್ಯಾನ್ಸ್ ಮಾಡ್ತಿರ್ತಾರೆ ನಮ್ಮ ಹುಡುಗರು, ಯಾವಂದ್ರ ಮೊಣಕಾಲು ಬಿಟ್ಟು ಹೈತ ಜಗಳ ಇಲ್ಲಿ. ಆ ಜಗದ ಕಾರ್ಯಕ್ರಮ ಬಂದು ಕೂತಿದ್ದು ಮುದುಕ್ಯಾರಲ್ಲ, ಇದೇನು ಹೈಟ್ಯಾಗಳು ಬಂದ್ರ ಅಯ್ಯವ ಅವ್ರ ಕೈಲಿ ನಾವು ಬೇಸ್ಕೊಂಡು ನಮ್ಮ ಮನೆ ಮರ್ಯಾದೆ ಹಂಗ ಹಂಗ ನಮ್ಮ ಊರು ಮರ್ಯಾದೆ ಏನೋ ನುಗ್ಸಾಡಿ ಪಕ್ಷಾರ ಅಂದ್ರು ನಮ್ಮ ಊರ ನಮ್ಮ ಅಂತಂಬರ ಅಂತೇಳಿ ಖುಷಿಲೇ ಕೂತ್ ಕಾರ್ಯಕ್ರಮ ನೋಡ್ತೀರಿ ಅಮ್ಮಗುರ್ರೆ, ನೋಡ್ತೀರಿ? ಯಾಕಪ್ಪ ಅಂದ್ರೆ ಒಂದೊಂದು ಕಾರ್ಯಕ್ರಮದಾಗ ಏನಾಕೈತಿ, ಒಣ ಇಲ್ಲಿ ಟೆನ್ಷನ್ ತೊಗೊಂಡ್ ಬಂದಿರ್ತಾರ ಮಂದಿ. ಇಲ್ಲಿ ನಾವೊಂದು ಕಾರ್ಯಕ್ರಮ ಹೋಗಿನ ಸಣ್ಣವಿದ್ನಿ, ಹಿಂಗೆ ಕಾರ್ಯಕ್ರಮ ಚಾಲು ಆಗೈತಿ, ಕಾಮಿಡಿ ನಡ್ದೈತಿ, ಮಂದಿ ನಕ್ಕ ನಗತ್ತಾರ. ಒಬ್ಬ ಕಾಕ ನನ್ನ ಬಾಜುಕ್ ನಿಂತ ಹಿಂಗ, ಏ ಇಲ್ಲ, ಏನ ಕಾಕ ಏನ್ ಕಾಮಿಡಿ ನೋಡ ಇಲ್ಲ. ಆಮೇಲೆ ಡ್ಯಾನ್ಸರ್ ಬಂದು ಚಿಕ್ಕಾಪಟ್ಟಿ ಜಿಗದಾಡಿ ಡ್ಯಾನ್ಸ್ ಮಾಡತ್ತಾಳ, ಮಂದಿ ಕುಣ್ಯಾತಾರ. ಆದ್ರೂ ಕಾಕನ ಮಕ ಹಿಂಗ ಮತ್ತ ಅವನು ಕಾಕ ನೋಡಿ ಡ್ಯಾನ್ಸರ್ ದಾಳ ಯಾಕ ಮೂರನೇ ಸಲಕ್ ಮತ್ತೆ ಏನು ಹೇಳಕ್ ಹೋಯ್ತು ನೀ ಗೆಡ್ಡಿ ಒಂದ್ ಇಟ್ಟ ಬಿಟ್ಟವ್. ಆಮೇಲೆ ನಾನು ರಮೇಶ್ ಕೇಳಿ, ಕಾಕ ನಿನಗೆ ಏನು ತ್ರಾಸ ಐತಿ ಅದನ್ನಾರ ಹೇಳಿ, ನನಗೆ ಮುಲುವಾದಿ ಆಗೈತೆ ಅಂದವ್. ಹೆಂಗ ಪರ್ಸನಲ್ ತ್ರಾಸ ಇರ್ತಾವ, ಯಾರಿಗೆ ನಗತ್ ಹೇಳಾಕ ಬರ್ದಿಲ್ಲ ಮಾಮ ಆಗ್ಬಿಡ್ರೆ. ನಮಗ ಮಂದಿ ಎಷ್ಟು ಅದಾರ ಅನ್ನೋದಕ್ಕಿಂತ ಎಷ್ಟು ಎಂಜಾಯ್ ಮಾಡ್ರಿ ಕಾರ್ಯಕ್ರಮ ಅನ್ನೋದು ನಮ್ಮ ಕಲಾವಿದ್ರಿಗೆ ಮುಖ್ಯ ಆಕತ್ತೆ. ನೀವು ಎಷ್ಟು ಹುರುಪ್ಲಿ ಇರ್ತೀರಿ ಅಷ್ಟು ಹುರುಪ್ ನಮ್ಮ ಕಲಾವಿದ್ರಿಗೆ ಬರ್ತೈತಿ. ನೀವು ಮತ್ತೆ ನೀವು ಲಗಾ ಹೋಗಿದ್ರಿ ನಾ ಇಲ್ಲಿ ಡಬ್ ಬೀಳೋದಾಕೈತಿ. ಹಂಗೆ ಮಾಡಂಗಿಲ್ಲ. ಇನ್ನು ಜಾನಪದ ಮತ್ತೆ ಡ್ಯಾನ್ಸರ್ ರೆಡಿ ಆಗತ್ತಾಳ, ಎಕ್ಕ ಸಕ್ಕ ಎಕ್ಕ ಸಕ್ಕ. ನೋಡಿ ಬಿಡಕ್ಕಿನ ಓದಿ ಎಲ್ಲರಿ.
ಮುಂದೆ ಕೂತಾನ, ಇಲ್ಲೇ ಬರ್ತಾಳ ಮತ್ತೆ ಆಕಿ ನೋಡವ ನೀ ಮುಂದೆ ಕೂತ್ ನೋಡು, ವಯಸ್ಸೈತಿ ನಿಂದು, ಏನ್ ಮಾಡಕ್ ಬರೋದಿಲ್ಲ. ಸೊ ಎಲ್ಲ ಬೇರೆ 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 ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ? ಜಾನಪದ ಕ್ರೇಜ್ ಯಾರ್ಯಾರು ಐತೆ? ನಮ್ಮ ಕಡೆ ಫುಲ್ ಕ್ರೇಜ್ ಐತಿ ಈಗ. ಈಗ ಹಾಡ್ತಾರ ನಮ್ಮ ಹುಲಿಗಳು ಹಾಡ್ತಾವ ನಡು ಊರಾಗ. ಈ ಜಾನಪದ ಹಾಡು ಕೇಳಿ ಬಳಕ ಒಂದು ಹಿಂಗ ರೊಚ್ಚಿಗತ್ತು ನಾವು ಏನ್ ಹೇಳಿ ಸಾಹಿತ್ಯಗಳು ಕೇರಿನ ತಲಿ ಗಿರ್ರ ಅಂತ ನಮ್ಮ. ಏ ಓ ನನ್ನ ಡೈಲಾಗ್ ಬೇಡ ಬೇಡಪ್ಪ, ನಾ ಸುದ್ದಿಲ್ಲ ಮನುಷ್ಯ. ಏ ನನ್ನ ಡೈಲಾಗ್ ಬೇಡ. ಸೊ ಜಾನಪದ ಸಾಹಿತ್ಯಗಳು ಕೇಳ್ರಂದ್ರ ತಲಿ ಗಿರ್ರ ಯಾಕಂತ ಅಂದ್ರ, ನಮ್ಮ ಊರಾಗ ಒಬ್ಬ ಈ ಹಾಡು ಕೇಳಿ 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 ಸಿಟ್ಟಿಗೆ ಅದು ಹುಡುಗಿ ಮನಿ ಮುಂದೆ ಹೋಗಿ ನಿತ್ತ. ಕಡ್ಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್. ಹಿಂಗಂದ ಅವನ ಗಾಂಡು ಟೈಮ್ ನೋಡ್ಬೇಕು, ಅವರಪ್ಪ ಕರೆ ಕರೆ ಡಾನ್ ಇದ್ದ. ಆ ಕಡೆ ಅಂತ ನಾಲ್ಕೈದು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡಾಕ್ ಚಾಲು. ಸೊ ಹಿಂಗೆ ಸಾಹಿತ್ಯಗಳು ಇರ್ತಾವ, ಹಾಡಿ ಎಂಜಾಯ್ ಮಾಡಿ ಬಿಡುದು, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ ಅದನ್ನ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಅವ್ವ ನನ್ನ ಸೂರ ಮುತ್ತು ಕೊಡಾವ, ಮುತ್ತ ಕೊಡಲೇನ ಬಂದ್. ಇಲ್ಲ ನಾ ಏನ್ ಹೇಳುದ, ಗೊತ್ತಾಗದಂಗ ಮುತ್ತು ಕೊಡಾವಿದ್ದೆ ಅಂದ್ರ ಮುತ್ತ ಅಟ್ಟ ಯಾಕ ನಾವನ ಸಿಕ್ಕಾಳ ನಿನ್ನ ಕೈಯಾಗ ಹರಿದ ತಿನ್ನಕಿನ. ಸೊ ಈ ಲೆವೆಲ್ಗೆ ನಮ್ಮ ಸಾಹಿತ್ಯಗಳ. ಆಮೇಲೆ ಏನೋ ಒಂದು ನಮ್ಮ ಗಂಡ ಹೆಂಡತಿ ಎಲ್ಲೇ ನಮ್ಮ ಓಣ್ಯಾಗ ಒಬ್ಬರ ಜಾನಪದ ಕೇಳಿ ಕೇಳಿ ಗಂಡ ಬೆಳಿಗ್ಗೆ ಗೆದ್ದ ಯಾ ಹಾಡ ಹಾಡ್ದ, ಹೇಳ ಹುಡುಗಿ ನಿನ್ನ ನನ್ನ ನಡುವ. ಅವ ಹಿಂಗ ಅಂದ, ಅವ್ನ ಹಿಂಗೆ ಚಪ್ಪಲಿ ಬಡ್ದು ಮೂರು ಮಕ್ಳಾಗ್ಯಾವ ಜೋಗೆ. ಏನೇನು ನಡ್ದಿಲ್ಲ ಹೆಂಗ ಮೂರು ಹೆಂಗ ಅದು ಅಂದ್ರೆ ಹಿಂಗೆ ಲ್ಯಾಕ್ ಇರ್ತಾವ ಮೊಮ್ಮಗರ್ರೆ. ಹಾಡು ಎಂಜಾಯ್ ಮಾಡಿ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಡೈಲಾಗ್ಗಳು ಕೇಳತ್ತೀರಿ, ನನ್ನ ಡೈಲಾಗ್ ಒಟ್ಟ ಸುದ್ದಿಲ್ಲ ಮೊಮ್ಮಗರ್ರೆ. ಏ ಏನು ಈಗ ನೀವು ಎಲ್ಲ ಮೊಬೈಲ್ದಾಗ ಇರ್ತೀರಿ, ಅಕ್ಕಗಳು ಚಪ್ಪಲಿ ಬಡ್ದಾರ ನನ್ನ. I don't tell. 120 ರೂಪಾಯಿ ರೆಡ್ ಬುಲ್ಲ, ಎಣ್ಣೆ ಮೇಲೆ ಎಣ್ಣೆ, ಇವೆಲ್ಲ ಲೆಕ್ಕ ಬೇರೆ ಅದಾವ ಮೊಮ್ಮಗರ್ರೆ. ಒಂದು ಇನ್ನ RCB dialogue ಹೇಳ್ತೀನಿ ನಾನು. ಬೇಡ ಬಟ್ಟಿ ಬರ್ರಿ ಮೊಮ್ಮಗರ್ರೆ, ಯಾವುದು ಡೈಲಾಗ ಬೇಡ. ನಂದೊಂದು ಫೇವ್ರೇಟ್ ಡೈಲಾಗ್ ಹೇಳಿಬಿಡ್ತೀನಿ ನಾ, ಯಾವುದು ಡೈಲಾಗ ಬೇಡ.
ಯಾಕಪ್ಪ ಅಂದ್ರೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ IPL ಬಂದಾಗ ನಾವ ಹೇಳತ್ತೀನಿ ನಾನು. IPL ಬಂದಾಗ ಒಂದು ಸ್ನೇಹನ ಕಳ್ಕೊಂಡು ಬಿಡ್ತೀವಿ ನಾವು. ಯಾಕಪ್ಪ ಅಂದ್ರೆ ಒಂದು 2 ತಿಂಗಳು ಮ್ಯಾಚ್ ಇರ್ತಾವ, ಟೂರ್ನಾಮೆಂಟ್ ಇರ್ತಾವ, ಒಂದು 2 ತಿಂಗಳು 1.5 ತಿಂಗಳು ಟೂರ್ನಾಮೆಂಟ್ ಇರ್ತಾವ ಮಮ್ಮ. ಆ ಪ್ಲೇಯರ್ ಈ ಥರ ಹೋಗ್ತಾನೆ, ಈ ಪ್ಲೇಯರ್ ಹತ್ರ ಹೋಗ್ತಾನೆ. ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು. ಯಾಕಪ್ಪ ಅಂದ್ರೆ ವಿರಾಟ್ ಕೊಹ್ಲಿನೂ ನಮ್ಮವ, ರೋಹಿತ್ ಶರ್ಮಾನು ನಮ್ಮವ, ಧೋನಿನೂ ನಮ್ಮವ, ಎಲ್ಲ ಪ್ಲೇಯರ್ ನಮ್ಮವ. ಆದ್ರೆ ಒಂದೊಂದು ಲೆಕ್ಕಕ್ಕೆ ಇರ್ತಾವ ಎಲ್ಲ. IPLದಾಗ ಒಂದು ಪ್ರೇಮ ಇಷ್ಟ ಇರಲಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಡೈಲಾಗ್ಗಳು ಯಾವ ಬೇಡ ಮಮ್ಮಗುರ. ನನ್ನೊಂದು ಫೇವ್ರೆಟ್ ಡೈಲಾಗ ಎಲ್ಲ ಹುಡುಗರಿಗೆ ಅನ್ವಯಿಸ್ತೈತೆ ಅದ. ಆ ಡೈಲಾಗ್ ಹೇಳಿ ಬರ್ತೇನೆ. ಹೇಳೆ ಹೇಳೆ ಹೋಲ್ ಬಿಡ. ಅದ ಮನ್ನಿದ್ ನನ್ನ ಹಾಡಾರ ಯಾವ ಕೇಳಿರಿ ಕೇರಿ ಯಾರಕ್ಕೆ ಏನು ಕೇಂದ್ರ ನಾನು ಬರ್ದು ಹಾಡ್ಯಾರ ಮಮ್ಮಗುರ. ಆದಷ್ಟು ಸಣ್ಣಂಗೆ ಯೂಟ್ಯೂಬ್ದಾಗ ಹೊಂಟೈತಿ, ಇನ್ನಟ್ ನೋಡಿ ಲೈಕ್ ಶೇರ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ನನ್ನ ಒಂದು ಫೇವ್ರೆಟ್ ಡೈಲಾಗ್ ಹೇಳಿಬಿಡ್ಲಿ. ಒಬ್ಬ ಮನುಷ್ಯ ಏನಂದ್ರು ಅನ್ಸ್ಕೋತಾನು, ಏನು ಮಾಡ್ರಿ ಮಾಡ್ಸ್ಕೋತಾನಂತ ಹಗಲೆಲ್ಲ ಅವ್ನ ಮೈ ಮೇಲೆ ಹೋಗಾಕ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅವನ ಆದಂಥ ಫ್ಯಾಮ್ಲಿ ಇರ್ತೈತಿ, ಅವನ ಆದಂಥ ಜವಾಬ್ದಾರಿ ಇರ್ತೈತಿ, ಅದಕ್ಕೆ ಸುಮ್ಮಾಗಿರ್ತಾನ. ಹೆಂಡತಿ ಮನಿ ಮಕ್ಕಳಾಗ ಬಿಟ್ರೆ ಎಲ್ಲಾರು ಗುಂಡಾಗೋಳ, ಎಲ್ಲಾರು ದಾದಾಗೋಳ. ಸೊ ಮೊನ್ನೆ ಒಂದು ಹಂಗ ಎತ್ತ ಕೆತ್ತರ ಒಂದು ಸಾಹಿತ್ಯ ಬರ್ದು RCB part 2ದಾಗ ಒಂದು ಹಾಡ ಹಾಡಿ ನೀವು ಭಾಳಷ್ಟು DJಗಳು ಮಾಡಿ ಮಾಡಿ ಬಿಟ್ರಿ ಮಮ್ಮಗೌಡ್ರ. ಅದ ಒಂದು ಹಾಡ ನಿಮ್ಮ ಪ್ರೀತಿ ಸಂಬಂಧ ಹಾಡಿ ಬಿಡ್ತಾನೆ. ಹೇಳ ಯಾವ ಹಾ ಅದ ನೋಡು ಮಮ್ಮ. ತಿಂಡ್ಯಾಗ ನಿನ್ನ ಒಳ್ಳೆ ತಿಂಡಿ ನೋಡು ಮಮ್ಮ. ಮಾಯಕರ ಕೊಡ್ರಪ್ಪ ಆಕಿಗೆ. ಎಲ್ಲಿ ಅದಾವ ಮಾಯಕ?
Hello
Hello hello 1 2 3 4 5 6. ಹಾಡ್ಲೆ ಮಮ್ಮ ಅದನ್ನ. ಹಾ ಚಲೋ ಬಾಯಿ ಚಲೋ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕ ಗೋಕಾಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ತಿಂತೇನಿ ಗುಟ್ಕ ಆಡ್ತೇನಿ ಮಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆಲ್ಲ ಕಾಲ್ ಮಾರಿ. Okay, thank you, thank you ಮೊಮ್ಮಗುರ, thank you. ಆಮೇಲೆ Lapang Raja ಟೀಮಿಂದ ಒಂದು ಸ್ಕಿಟ್ ಇರ್ತೈತಿ, ಎಲ್ಲಾರು ನೋಡ್ರಿ ಮೊಮ್ಮಗುರ. ಇಲ್ಲಿಗೆ ಮುಗ್ದಿಲ್ಲ ಕಾಮಿಡಿ, ಇನ್ನೂ ಕಾಮಿಡಿ ಇರುತ್ತೆ. Thank you, thank you, thank you.
Okay, ಧನ್ಯವಾದಗಳು Lapang Raja ಅವರಿಗೆ. ವಡಿ ಈಗ ಬಾಳ ತಾತ ಹುಡುಗರ ಕಾಯಕ.